Hello, ನಮಸ್ಕಾರ, welcome back to my YouTube channel. ಇವತ್ತು ನಮ್ಮದು ಮದುವೆ ಇದೆ ಅಲ್ಲ, ಸೊ ಹಾಗೆ ಇವತ್ತಂದ್ರೆ ಮದುವೆ ಇವತ್ತಲ್ಲ, ಇನ್ನು ಮುಂದೆ ಇದೆ ಅಲ್ವ, ಅದಕ್ಕೋಸ್ಕರ ಅಂತ ಹೇಳಿ ದಮ್ ಹತ್ತು ನೋಡಿ ಈಗ.
ಹಾ, ಈಗ ದಮ್ ಹತ್ ಇನ್ನ ಭಾಳ ಐತಿ.
ಹ್ಞೂ ಎಲ್ಲರೂ ಕೂಡ್ಕೊಂಡು ಇವತ್ತು ಊರಾಗ ಹೊಂಟೇವಿ. ಊರಾಗ ಹೋಗಿ ಒಂದಿಷ್ಟು ಬ್ಲೌಸ್ ಪೀಸ್ ಎಲ್ಲ ಹಾಕ್ಯಾರ ಇವರು, ಅವೊಂದಿಷ್ಟು ತೊಗೊಂಡು ಬರ್ತೀವಿ. ಹಾಗೆ ಇವತ್ತೊಂದಿಷ್ಟು ಬ್ಲೌಸ್ ಪೀಸ್ ಎಲ್ಲ ಹಾಕೋದಿದೆ, ಸ್ಟಿಚ್ ಮಾಡ್ಸೋದು ಕೊಡಬೇಕು, ಅದಕ್ಕೆ ಹೊಂಟೇವಿ. ಮದ್ವಿದು ಎಲ್ಲ ಪ್ರಿಪ್ರೇಷನ್ ಮಾಡಾಕತ್ತೀವಿ. ಇನ್ನಾದರೂ ಆಯಿತು, ನೆಕ್ಸ್ಟ್ ವೀಕಲ್ಲೇ ಇದೆ ಮದುವೆ. ಮದುವೆ ಯಾರ್ದು ಅಂತ ಕೇಳ್ತಾ ಇದ್ರಿ, ಮದುವೆ ಯಾರ್ದು ಅಂತ ಅವಾಗೇ ರಿವೀಲ್ ಮಾಡ್ತೀನಿ ನಾನು. ಇವಾಗ ಹೇಳಿಬಿಟ್ರೆ ಚೆನ್ನಾಗಿರುತ್ತೆ. ಯಾವ ಕಡೆ ಹೋಗೋಣ? ಓ, ಫೋನ್ ಬಂತು ಅವ್ರದ್ದು. ಇಷ್ಟೊತ್ತು ಅವ್ರದ್ದು ರೆಡಿ ಆಗಿ ತುಂಬ ಹೊತ್ತಾಗಿತ್ತು ನನ್ನ ಸಂಬಂಧ ಅಂತೇಳಿ ಇಷ್ಟೊತ್ತು ವೇಟ್ ಮಾಡಿ ಇವಾಗ ಹೊಂಟೀವಿ.
ಪಾರು ಮಂತಲೆ ಯಾಕ ಈಗ ದಾರಿಗೆ ರೊಕ್ಕ ತೊಂಬರೇ.
ನೋಡ್ರಿ, ಈಗ ಎಲ್ಲರೂ ರೆಡಿಯಾಗಿ ನಿಂತೇವಿ.
ಆ ಕಡೆ ಬರ್ತೀನಿ ನೋಡ್ ಬಾ.
ಜೈ ಜೈ ಜಯ ಗೊತ್ತದಾಳಲ್ರಿ,
ನಾನು ಇವತ್ತು ಊರಿಗೆ ಹೊಂಟಿದ್ದೇನೆ.
ಏನಾತು?
ಊರಿಗೆ ಹೊಂಟಾಳತ್ತ. ಯಾಕ?
ನಮ್ದು ನಾಳೆ ಶಾಲೆ ಐತಿ.
ಅವ್ರದ್ದು ನಾಳೆ ಸ್ಕೂಲ್ ಇದೆ ಅಂತೆ, ಅದಕ್ಕೆ ಅವಳು ಊರಿಗೆ ಹೊಂಟಾಳ.
ಮತ್ ಇದ್ದು ಅಲ್ಲ ನಿನ್ ಕಡೆ ನೀನ್ ಕೊಡ್ತಾನಂತಿದ್ದಿಲ್ಲ.
ಇಷ್ಟೊತ್ತು ಪಾಪ ನಮಗೋಸ್ಕರ ರೆಡಿಯಾಗಿ ನಿಂತ್ಕೊಂಡು ವೇಟ್ ಮಾಡಾಕತ್ತಾರ. ನಾ
ನಮ್ಮ ಅಕ್ಕ ಜಲ್ದ್ ಬರ್ತಾಳ, ನಮ್ಮ ಅಕ್ಕ ಜಲ್ದ್ ಬರ್ಲೇ ಇಲ್ಲ.
ನೀ ಮಾತಾಡೋದ್ ಏನು ಕೇಳವಲ್ತು ನಂಗ.
ನಾವೇನ್ ಮಾಡೋದು ಈಗ?
ನೋಡಿ ಏನು ಮಾಡೋದು, ನನಗೆ ಲೇಟ್ ಆಗೋದಾಯ್ತು ಇವರು ಊರಾಗ ಹೊಂಟಾರಂತ. ಅದಕ್ಕೆ ನಾನು ಎಲ್ಲ ರೆಡಿಯಾಗಿ ಬರ್ಬೇಕಲ್ಲ, ಹಾಗಾಗಿ ಲೇಟ್ ಆಯಿತು ಅಷ್ಟೇ.
ಈಗ ಕೊಡ್ತೀನಿ ತಡಿ.
ಇವಾಗ
ಹಾಗಾದ್ರೆ ನೀವು ಗೊತ್ತಾದ್ಮೇಲೆ ಜಲ್ದ್ ರೆಡಿ ಆಗ್ಬೋದಿತ್ತಲ್ವಾ?
ನೋಡ್ರಿ ಅಲ್ಲಿ ಕೆ ಚೀಲ ನೋಡ್ರಿ ಎಷ್ಟು ಪ್ಯಾಕ್ ಮಾಡ್ಯಾರತ್ತವ್ರು.
ಮತ್ ನಾವು ಊರಿಗೆ ಬಟ್ಟಿ ಒಯ್ಬಾರ್ದಾ?
ನಿಂದು ಊರಿನ ಬಟ್ಟೆ ಅದು. ಹಾಂ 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 ನೋಡ್ರಿ, ಇವಾಗ ಎಲ್ಲ ತುಂಬಾನೇ ಕೆಲಸ ಇದೆ ಊರಲ್ಲಿ. ಹೋಗ ಹೋಗೋ ಊರಲ್ಲಿ ಹೋದ್ಮೇಲೆ ತುಂಬಾನೇ ಕೆಲಸ ಇದೆ. ಕೋಳಿಗೆ ಇವಾಗ ಬೆಳಗಾಗಿದೆ ಅನ್ಸುತ್ತೆ, ಇವಾಗ ಕುಕ್ಕು ಕೋ ಅಂತ ಇದೆ.
ನಿನ್ ಗಂಡ ಹಿಂಗ್ ಮಾತಾಡ್ತಾಳ.
ತಿರುಗಿ ಮೊಟ್ಟೆ ಹಾಕಿದೆ ಅದು.
ಅವತ್ತ ಬರ್ಡೇ ದಿನ ಏನಂದ್ ಗೊತ್ತೇನೆ?
ಮೊಟ್ಟೆ ಹಾಕ್ಯದ ಅದು ಹುಂಜಲೇ, ಮೊಟ್ಟೆ ಹಾಕಲ್ಲ.
ನೀ ಬರನ ಕೊಡ್ತೀನಿ ಅಂದ್ ನನಗ. ನಾ ಇನ್ಕವ್ರಿಗೆ ಯಾಕೆ ಹಾಕಿನಿ ಒಂದು ದಿನ ಕೇಳಿಲ್ಲ.
ಯಾಕ್ ನೀನು ಕೋಳಿ ಅಂತಂದ್ಯಾ?
ಮೊನ್ನೆ ನಾಳೆ ಕೊಡ್ತೀನಿ ಅಂದ್ಲು.
ನಾನು ಹುಂಜ ಅಂದೆ. ನೋಡ್ರಿ ದ್ರಾಕ್ಷಿ ಆಲ್ರೆಡಿ ನಮ್ಮ ಹಣ್ಣಾಗ್ಯಾವು, ರುಚಿ ಬಂದಾವು. ದ್ರಾಕ್ಷಿ ತೋಟ ನಮ್ದಂತ್ರು ಅಲ್ಲ, ನಮ್ಮ ಮಾವಾರ್ದು. ಆಲ್ರೆಡಿ ರುಚಿ ಬಂದಾವು. ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ದಿನ ಫುಲ್ ಶುಗರ್ ಬಂದ್ಬಿಡ್ತಾವು. ಶುಗರ್ ಬಂದ್ರ ಆಲ್ರೆಡಿ ಗುಬ್ಬಿ ಅಂತೂ ತಿನ್ನಾಕತ್ತಾವ ಇವಾಗ.
ನಾವ್ ಈಗ ತಿನ್ನುತ್ತೇವೆ.
ನಮ್ಮ ಜಯವನು ತಿನ್ನಾಕತ್ತಾಳ, ಆಕಿನೇ ತಿಂದ ಮಾಡ್ಯಾಳ ಈಗ ಅರ್ಧ ಹೊಲ ಇಲ್ಲ.
ನಾವಷ್ಟು ಕಲೆ ಮಾಡಿಲ್ಲಕ್ಕ. ನಾ ಬರದೆ ಶುಕ್ರವಾರ ಬಂದೀನಿ.
ಹ್ಞೂ ಹ್ಞೂ ಅದಕ್ಕೆ ಶುಕ್ರವಾರ ಬಂದಾಗೆ ಇಷ್ಟು ತಿಂದು, ಇನ್ನ ಇಲ್ಲೇ ಇದ್ರ
ಇಲ್ಲೇ ಇದ್ರ
ಇಲ್ಲ, ನನಗೇನು ಗೊತ್ತು?
ಒಂದೊಂದು ಗೊಂಚಲು ದಿವಸ.
ದ್ರಾಕ್ಷಿ ನೋಡ್ರಿ ಹೆಂಗದ ನಮ್ಮ.
ಚೀಲ ಇದ್ವಲ್ಲ ನೋಡಿ, ಕಣ್ಣವ್ರೆ ಆತ ನೋಡ ನಿನಗ.
ಇಲ್ಲೇ ಹರ್ಕೊಳ್ಳೋದು, ಇಲ್ಲೇ ತಿನ್ನೋದು.
ಬೇಕಾ ಬೇಡ?
ನಂಗೇನು ಬೇಡ, ಇನ್ನ ಅಷ್ಟು ರುಚಿಯಾಗಿಲ್ಲ.
ನೋಡ್ತೀನಿ ಟೇಸ್ಟ್.
ರುಚಿಯಾಗಿಂದೇ ತಿನ್ನೋದು ಒಮ್ಮೆ. ಈಗ ಸುಮ್ಮನೆ ನಮಗೆ ಹುಳಿ ಆಗಿ ಬರೋದಿಲ್ಲ.
ನಾವೆಲ್ಲ ರುಚಿ ಹುಡುಕಾಡ್ ತಿಂತೇವ್ರಿ.
ಹ್ಞೂ ನೋಡ್ರಿ, ಇಲ್ಲಿ ಇದು ನೋಡಿದ್ರೆ ದ್ರಾಕ್ಷಿ ತೋಟ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡ್ರಿ.
ನೋಡ್ರಿ ಎಲ್ಲ ರುಚಿ.
ಈ ಸಲ ಚಂದ ಆಗೈತಲ್ಲ ಕಾಯಿ.
ಯಾವ್ದೋ ಒಂದು ರುಚಿ ಇತ್ತಲೆ.
ಹ್ಞೂ ಹ್ಞೂ
ಎಸ್ಕೇಪ್.
ನಮ್ಮ ತೋರು ಈ ಥರ ಊರಾಗ ಹೋಗ್ಬೇಕಂದ್ರ ಈ ಬಿಸಿಲಿಂದೇ ಭಾಳ ಪ್ರಾಬ್ಲಮ್ ಆಗ್ಬಿಡ್ತೈತೆ ನಮಗೆ.
ಅಭಿ ಅಭಿದು ಕೋಳಿನ ಬಾಂಬಟ್ ಮಾಡಿ ಕಳ್ಕೊಂಡ್ಬಿಡ್ತಾವ.
ನೋಡ್ರಿ ಎಷ್ಟೈತಿ ಬಿಸಿಲು.
ನಮ್ಮ ಹುಟ್ಟು ಕಾಳ್ನಾಗ ಸುತ್ತ ಹಾಕಿ ಬಂದ್ವು.
ಬಿಸಿಲಾಗ ನಡ್ಕೊಂಡು ಹೊಂಟೇವಿ.
ಏನು ಬ್ಯಾಗ್ ಇರ್ತೈತಿ ಗೊತ್ತಿಲ್ಲ, ಮುಂದ್ ಇರ್ತದ ಗೊತ್ತಾಗಿಲ್ಲ.
ಇನ್ನ ಅಲ್ಲಿ ಹೋಗಿ
ಆಮೇಲೆ ತಾನ ಮನಿಯಿಂದ ಬಂತದು.
ಗಾಡಿಗೆ ವೇಟ್ ಮಾಡಬೇಕು. ಅಲ್ಲಿ ಯಾವುದೇ ನೆರಳಿಲ್ಲ, ಏನಿಲ್ಲ.
ನಮ್ಮ ಹುಟ್ಟು ಜಳಕ ಮಾಡ್ಕೊಂಡು ಹೋದ್ವಾ ಅಡ್ಡಾಡ್ ಬಂತು.
ನೆರಳಂತೂ ಮೊದಲೇ ಇಲ್ಲ. ಎಲ್ಲ ರೋಡ್ ಸೈಡ್ ಗಿಡಗಳೆಲ್ಲ ಕಡ್ದು ಬಿಟ್ಟಿರ್ತಾರ. ನಮಗೆ ನೆರಳು ಬೇಕಂದ್ರೆ ಎಲ್ಲಿದ್ ಬರುತ್ತೆ ಹೇಳಿ. ಇವಾಗ ಎಷ್ಟು ಬಿಸಿಲು ಐತಿ, ನಡ್ಕೊಂಡು ಹೋಗಕ್ ಆಗೋಲ್ದು. ಎಲ್ರು ಹೊಂಟೇವಿ ನೋಡ್ರಿ.
ಎಲ್ಲರೂ ಬರೋ ಜಂಪರ್ ಹಿರಿಯರ ಎಂಟು ಹತ್ತು ಜಂಪರ್ ಹಾಕ್ಯಾರ, ಏನ್ ಮಾಡ್ಬೇಕಿ?
ಈ ಮದ್ವೆ ಫಂಕ್ಷನ್ ಎಲ್ಲ ಬಂದ್ಬಿಟ್ರ ಎಲ್ಲರೂ ಎಷ್ಟು ಖರ್ಚು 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 ಖರ್ಚಾಗುತ್ತೆ.
ಆಪರ್ ಆಪರ್ ಹಾಕಿಗಂತ್ರು.
ಮದುವೆ ಫಂಕ್ಷನ್ ಎಲ್ಲ ಬಂದ್ಬಿಟ್ರ ಅದಕ್ಕೋಸ್ಕರ ಪ್ರಿಪ್ರೇಷನ್ ಇದೆಯಲ್ಲ, ಅದೇ ತುಂಬ ಲೇಟ್ ಆಗುತ್ತೆ. ಮದುವೆ ಒಂದಿನದಲ್ಲಿ ಮುಗಿದು ಹೋಗುತ್ತಾ
ಸೈತಕ್ಕ ದ್ರಾಕ್ಷಿ ತಿನ್ನಾಕತ್ವಾ?
ಒಲೆವಾ.
ಬಾ ಬಾ.
ಆದ್ರೆ ಅದಕ್ಕೂ ಮುಂಚೆ ಈ ಪ್ರಿಪ್ರೇಷನ್ ಐತಲ್ಲ, ಈ ಬಿಸಿಲಾಗ ಹೋಗ್ಬಿಟ್ಟು ಬ್ಲೌಸ್ ಎಲ್ಲ ಕೊಟ್ಟು ಸ್ಟಿಚಿಂಗ್ ಮಾಡಿಸಿ ಅದಕ್ಕೆ ಬೇಕಾಗಿರೋ ಮ್ಯಾಚಿಂಗ್ ಸರ, ಬಳಿ, ಕಿವ್ಯಾನು ಇವೆಲ್ಲನೂ ಮ್ಯಾಚ್ ಮಾಡೋಷ್ಟರಲ್ಲಿ ಸುಸ್ತಾಗಿ ಹೋಗುತ್ತೆ. ಹೋ ಎಲ್ಲ ನೀವು ಹೆಂಗೆ ಕೂತಿರತ್ ಹೇಳಿ, ಕಣ್ ಕೂಗ್ತ. ಗಾಡಿಗೋಸ್ಕರ ವೇಟ್ ಮಾಡಾಕತ್ತೀವಿ ಎಲ್ರು.
ಎಲ್ರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳು. ಇವತ್ತು ಟ್ರೆಡಿಷ್ನಲ್ ಡ್ರೆಸ್ಸಲ್ಲಿ ಎಲ್ಲ ಸ್ಕೂಲ್ ಹುಡುಗರು ಮಿಂಚ್ತಾ ಇದ್ರು ರೋಡಲ್ಲಿ. ಹಾಗೆ ಸ್ವಲ್ಪ ವಿಡಿಯೋ ಮಾಡಿದೆ. ಹಾಗೆ ಇವತ್ತು ನಾವು ಬ್ಲೌಸ್ ಸ್ಟಿಚಿಂಗ್ ಕೊಡೋದಿತ್ತಲ್ಲ, ಹಾಗಾಗಿ ಬಂದಿದ್ವಿ. ಅವರು ಸ್ಯಾರಿ ವ್ಯಾಪಾರ ಕೂಡ ಮಾಡ್ತಾರೆ, ತುಂಬಾ ಚೆನ್ನಾಗಿದೆ. ಬಟ್ಟೆ ಅಂಗಡಿಗೆ ಬಂದುಬಿಟ್ರೆ ಕೇಳ್ತೀರಾ ಹೆಣ್ಮಕ್ಳು ಅಂತೂ ಟೈಮ್ ಹೇಗೆ ಹೋಗುತ್ತೆ ಅಂತಲೇ ಗೊತ್ತಾಗಲಿಲ್ಲ.
ಹೊರಗಡೆ ಹೋಗ್ಬಿಟ್ರಂತೂ ಟೈಮ್ ಹೆಂಗೆ ಹೋಗುತ್ತಂತಲೇ ಗೊತ್ತಾಗಲ್ಲ. ನೋಡಿ ಎಷ್ಟೊತ್ತಾಯ್ತು ನಾವು ವಾಪಸ್ ಬರಬೇಕಾದ್ರೆ. ಇವಾಗ ಗಂಟೆ ಎಷ್ಟಾಗಿದೆ ಅಂತೀರಾ? ಇವಾಗ ಐದು ಗಂಟೆ ಆಗಿದೆ. ನಾವು ಎಷ್ಟೊತ್ತಿಗೆ ಹೋಗಿದ್ವಿ? ಹನ್ನೆರಡು ಗಂಟೆಗೆ ಹೋಗಿವಿ. ಇವಾಗ ಐದು ಗಂಟೆಗೆ ವಾಪಸ್ ಬರ್ತಾ ಇದ್ದೀವಿ. ಊರಾಗ ಹೋದ್ಮೇಲೆ ಪಾನಿಪುರಿ ತಿನ್ನೋದು, ಗೋಬಿ ತಿನ್ನೋದು ಅಂತ ಹೇಳಿ ಅಲ್ಲಿಟ್ಟು ನಿಂತು ಇಲ್ಲಿಟ್ಟು ನಿಂತು. ಆದರೆ ನಾವು ಹೋಗಿರೋ ಕೆಲಸ ಒಂದೂ ಆಗಲಿಲ್ಲ. ಬ್ಲೌಸ್ ಸ್ಟಿಚ್ ಮಾಡ್ಸೋದಕ್ಕಂತ ಹೋಗಿದ್ದೆ, ಬಟ್ ಅವ್ರು ನಾನು ಹೇಳೋ ಥರ ಬ್ಲೌಸ್ ಯಾರೂ ಹೊಲಿಯಲ್ಲ ಅಂದರು. ಹಾಗಾಗಿ ವಾಪಸ್ ಬಂದೀನಿ. ಇವಾಗ ಎಲ್ಲರೂ ಅವ್ರವ್ರ ಮನೆಗೆ ಹೋದರು, ನಾನು ಇವಾಗ ಬಂದೀನಿ. ಎಲ್ಲರೂ ಎಲ್ಲೂ ಹೋಗಾರ, ಮನೆ ಹತ್ರ ಯಾರೂ ಇಲ್ಲ. ಸೊ ಹಾಗೆ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀವಿ ಮುಂದಿನ ವಿಡಿಯೋದಲ್ಲಿ. ವೇಟ್ ಮಾಡ್ತಾ.